ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಎಸ್ ಮಂಜುನಾಥ್ ಭಟ್, ಶ್ರೀ ಹರಿಹರಾಂಬಿಕಾ ಜ್ಯೋತಿಷಾಲಯ, ತ್ಯಾಗರಾಜ ನಗರ, ಬೆಂಗಳೂರು. ಇವತ್ತು ನಾವು ದಿನಾಂಕ 2, 11, 20, 29ನೇ ತಾರೀಕಲ್ಲಿ ಹುಟ್ಟಿದವರ ಗುಣಲಕ್ಷಣಗಳು ಮತ್ತು ಅವರ ಸ್ವಭಾವಗಳು ಹೇಗಿರುತ್ತೆ ಅನ್ನೋದನ್ನು ನೋಡೋಣ. ನೋಡಿ, 2ನೇ ತಾರೀಕಲ್ಲಿ ಹುಟ್ಟಿದವರಿಗೆ ಚಂದ್ರ ಅಧಿಪತಿ ಆಗ್ತಾನೆ. ಈ ತಾರೀಕಲ್ಲಿ ಹುಟ್ಟಿದವರು ಒಂಥರ ಶೋಕಿ ಸ್ವಲ್ಪ ಮಾಡ್ತಾರೆ, ಹೊಡೆದೇ ಬಿಡ್ತಾರೇನೋ ಅನ್ಸ್ಬೇಕು, ಆ ಥರ ಹೋಗ್ತಾರೆ, ಅಷ್ಟು ಫೋರ್ಸ್ ಇರುತ್ತೆ, ಆದರೆ ಹೊಡೆಯಲ್ಲ. ಹಣಕಾಸಿನ ವಿಷಯದಲ್ಲಿ ಅವರು ಖರ್ಚು ಮಾಡಬಹುದು, ಇಟ್ಕೊಳ್ಳಬಹುದು ಆ ಥರ. ಮತ್ತು ಇವರು ಇವರಿಗೋಸ್ಕರ ಅನ್ನೋದಕ್ಕಿಂತ ಇನ್ನೊಬ್ಬರಿಗೋಸ್ಕರ ಜಾಸ್ತಿ ಮನಸ್ಸು ಕೊಟ್ಟು ಕೆಲಸ ಮಾಡ್ತಾರೆ ಅಂತ ಹೇಳ್ಬೋದು. ಹೆಚ್ಚಿನ ಭಾವುಕರು, ಜಾಸ್ತಿ ಎಮೋಷ್ನಲ್ ಆಗೋರು ಕೂಡ ಈ ತಾರೀಕಲ್ಲಿ ಹುಟ್ಟಿದವರೇ. ಸ್ವಲ್ಪ ಸೋಮಾರಿತನ ಇರುತ್ತೆ, ಚಂಚಲತೆ ಇರುತ್ತೆ. ನೋಡಿ, ಈ ತಾರೀಕಲ್ಲಿ ಹುಟ್ಟಿದವರು ತಾಯಿಯ ಗುಣವನ್ನು ಹೊಂದಿರ್ತಾರೆ, ಹಾಲಿನಂಥ ಮನಸ್ಸು. ಒಂದು ಕುಟುಂಬದಲ್ಲಿ ಯಾವ ರೀತಿ ತಾಯಿ ಎಲ್ಲ ಮಕ್ಕಳನ್ನ ಸಾಕ್ತಾಳೋ, ಸಲಹುತ್ತಾಳೋ, ಯಾರನ್ನೂ ಭೇದ ಭಾವ ಮಾಡದೆ ಎಲ್ಲರನ್ನ ಒಂದೇ ರೀತಿ ಯಾವ ರೀತಿ ನೋಡ್ಕೋತಾಳೋ, ವಾತ್ಸಲ್ಯದಿಂದ ಪ್ರೀತಿ ವಿಶ್ವಾಸದಿಂದ ನೋಡ್ಕೋತಾಳೋ, ಅದೇ ರೀತಿ ಈ ತಾರೀಕಲ್ಲಿ ಹುಟ್ಟಿದವರು ಎಲ್ಲರನ್ನ ಒಂದೇ ಥರ ನೋಡ್ತಾರೆ, ಎಲ್ಲರನ್ನ ಪ್ರೀತಿಸ್ತಾರೆ. ಅಷ್ಟೇ ಬೇಗ ಅವರು ಕೆಟ್ಟವರಿಂದ ಮೋಸ ಹೋಗ್ತಾರೋ ಕೂಡ. ನೋಡಿ, ಇವರಿಗೆ ಬಿದ್ದಂಥ ಕನಸೇ ಇವರಿಗೆ ನೆನಪಿರಲ್ಲ. ಇವ್ರಿಗೆ ನಿದ್ದೆ ಬೀಳೋದೇ ಬಹಳ ಕಷ್ಟ, ಯಾಕಂತಂದ್ರೆ ಇವರಿಗೆ ನಿದ್ರಾಹೀನತೆ ಇರುತ್ತೆ. ಒಳ್ಳೆ ನಿದ್ರೆ ಬಿದ್ದರೂ ಕೂಡ ಆ ಕನಸೇ ಇವರಿಗೆ ನೆನಪಿರಲ್ಲ. ಇವರು ನನ್ನ ಡ್ಯೂಟಿ ಅಂತ ಮಾಡೋಲ್ಲ, ಬೇರೆಯವರಿಗೋಸ್ಕರ ಮಾಡ್ತಾರೆ. ಮತ್ತು ಯಾವಾಗಲೂ ಆರಾಮಾಗಿರ್ಲಿಕ್ಕೆ ಬಯಸ್ತಕ್ಕಂಥ ಜೀವ, ಕಂಫರ್ಟ್ ಆಗಿರ್ಲಿಕ್ಕೆ ಬಯಸ್ತಾರೆ ಇವರು. ಇನ್ನು ಪರಿಸರ ಪ್ರೇಮಿಗಳು, ಪ್ರತಿಯೊಂದು ಚಿಕ್ಕ ವಿಷಯಕ್ಕೂ ಕೂಡ ಇವರು ಚಿಂತೆ ಮಾಡೋರಲ್ಲ, ಚಿಂತನೆ ಮಾಡ್ತಾರೆ. ಬಂಧುಗಳ ಒಡನಾಟ ಜಾಸ್ತಿ ಆಗಿರುತ್ತೆ. ಒಂದು ರಿಲೇಷನ್ ಮನೆಗೆ ಹೋಗೋದು ಅಥವಾ ಅವ್ರ ಜೊತೆ ಫೋನಲ್ಲಿ ಮಾತಾಡೋದು, ಒಂದು ಅದು ನಾರ್ಮಲ್ ಕಾಲು ಆಗಿರ್ಬೋದು, ವಿಡಿಯೋ ಕಾಲು ಆಗಿರ್ಬೋದು, ಒಟ್ಟಿನಲ್ಲಿ ಬಂಧುಗಳ ಜೊತೆ ಒಡನಾಟ ಅನ್ನುವಂಥದ್ದು ಇರುತ್ತೆ. ಕನಸುಗಳು ಬಿದ್ದರೆ ಒಳ್ಳೊಳ್ಳೆ ಕನಸು ಬೀಳುತ್ತೆ ಇವರಿಗೆ, ಕನಸುಗಾರ ಅಂತ ಹೇಳ್ಬೋದು ಇವ್ರನ್ನ. ನೋಡಿ, ಇವ್ರ ಹತ್ರ ಆದಷ್ಟು ಪ್ರೀತಿ ತೋರಿಸ್ಬೇಕು. ನೀವು ಎಷ್ಟು ಪ್ರೀತಿಯಿಂದ ಇರ್ತೀರೋ ಅವರು ಇಷ್ಟು ಚೆನ್ನಾಗಿ ನಿಮ್ಮ ಜೊತೆ ಇರ್ತಾರೆ. ಇನ್ನು ಇವರು ಒಳ್ಳೆ ಕ್ರಿಯೇಟಿವ್ ವ್ಯಕ್ತಿಗಳು, ಕ್ರಿಯೇಷನ್ ಇವರಿಂದ ಒಳ್ಳೊಳ್ಳೆ ಕ್ರಿಯಾತ್ಮಕತೆ ಇರುತ್ತೆ ಇವರಲ್ಲಿ, ಒಳ್ಳೆ ಕ್ರಿಯಾತ್ಮಕತೆ ಇರುತ್ತೆ, ಕ್ರಿಯಾಶೀಲ ಗುಣ ಇರುತ್ತೆ ಇವರಲ್ಲಿ. ಒಳ್ಳೊಳ್ಳೆ ಕಲೆಗಳಿರೋದ್ರಿಂದ ಒಳ್ಳೊಳ್ಳೆ ಕ್ರಿಯಾತ್ಮಕವಾದಂತಹ ಐಡಿಯಾಗಳು, ಕ್ರಿಯಾತ್ಮಕವಾದಂತಹ ಕೆಲಸಗಳು ಇವರಿಂದ ಬರುತ್ತೆ ಅಂತ ಹೇಳ್ಬೋದು. ಇನ್ನು ಚಂದ್ರನ ಸ್ಥಿತಿಗತಿ ಹೇಗಿರುತ್ತೋ ಆ ಥರ ಇವ್ರ ಜೀವನ. ನೋಡಿ, ಚಂದ್ರ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗ್ಲಿಕ್ಕೆ ಒಂದೇ ದಿನ ತಗೊಂತಾನೆ. ಅಂದ್ರೆ ಇವತ್ತಿದ್ದಂಥ ಮನಸ್ಥಿತಿ ನಾಳೆ ಇರ್ಲಿಕ್ಕಿಲ್ಲ, ಅಥವಾ ಈ ಒಂದು ಗಂಟೆಯಲ್ಲಿದ್ದಂಥ ಮನಸ್ಥಿತಿ ಇನ್ನೊಂದು ಗಂಟೆಯಲ್ಲಿ ಇರ್ಲಿಕ್ಕಿಲ್ಲ. ಆ ರೀತಿ ಮನಸ್ಥಿತಿ ಇರತಕ್ಕಂಥವ್ರು ಅತ್ಯುತ್ತಮ ಮಾನಸಿಕ ಶಕ್ತಿನೂ ಇರುತ್ತೆ ಇವರಲ್ಲಿ. ಒಂದೊಂದ್ಸಲ ಇವರು ಒಂದೊಂದು ನಿರ್ಧಾರ ತಗೊಂಡ್ರು ಅಂದ್ರೆ ಅದನ್ನು ಯಾರ ಹತ್ರನೂ ಬದಲಾಯಿಸ್ಲಿಕ್ಕೆ ಆಗೋದಿಲ್ಲ, ಆ ರೀತಿ ಇರುವಂಥದ್ದು. ಸ್ಥಿತಪ್ರಜ್ಞೆ ಇರುತ್ತೆ, ಸ್ವಲ್ಪ ದುಡುಕು ಪ್ರವೃತ್ತಿ ಇರುತ್ತೆ ಈ ತಾರೀಕಲ್ಲಿ ಹುಟ್ಟಿದವರಿಗೆ. ದುಡುಕೋದು ಜಾಸ್ತಿ ಇವರು. ಅಂದ್ರೆ ಎಲ್ಲರನ್ನು ಬೇಗ ನಂಬಿಡ್ತಾರೆ, ಅಷ್ಟೇ ಬೇಗ ಮೋಸ ಹೋಗ್ಬಿಡ್ತಾರೆ. ಏನಾದರೂ ಒಂದು ನಿರ್ಧಾರ ತಗೊಂಡ್ಬಿಡೋದು ದುಡುಕಿ. ಕಲ್ಪನಾ ಜೀವಿಗಳು, ಸ್ವಲ್ಪ ಚಿಂತನಾಶೀಲ ವ್ಯಕ್ತಿಗಳು ಅಂತ ಹೇಳ್ಬೋದು. ಚಿಂತನೆ ಚೆನ್ನಾಗಿ ಮಾಡ್ತಾರೆ ಇವರು, ಆಲೋಚನೆ ಮಾಡ್ತಾರೆ. ಇನ್ನು ಬೇರೆಯವರಿಗೆ ಅವಲಂಬಿತರಾಗಿರ್ತಾರೆ ಹೆಚ್ಚಿನದಾಗಿ. ಮನಸ್ಸನ್ನ ಟ್ರೈನ್ ಮಾಡ್ಕೊಂಡ್ರೆ ಇವ್ರು ಏನ್ ಬೇಕಾದ್ರೂ ಮಾಡ್ಬೋದು. ಇವ್ರು ಇವ್ರ ಮನಸ್ಸನ್ನು ಎಷ್ಟು ಚೆನ್ನಾಗಿ ಇಟ್ಕೋತಾರೋ, ಇವ್ರು ಇವ್ರ ಮನಸ್ಸನ್ನು ಎಷ್ಟು ಚೆನ್ನಾಗಿ ತರಬೇತಿ ಕೊಟ್ಟಿರ್ತಾರೋ ಅವ್ರ ಜೀವನ ಅಷ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಯಾವಾಗಲೂ ಒಬ್ಬ ಮನುಷ್ಯನ ಮನಸ್ಸೇ ಅವನ ಗೆಲುವಿಗೆ ಅವನ ಸೋಲಿಗೆ ಕಾರಣ ಅಂತೆ. ಹಾಗಾಗಿ ಇವರ ಮನಸ್ಸೇ ಇವರ ಸೋಲುವಿಗೆ ಮತ್ತೆ ಗೆಲುವಿಗೆ ಕಾರಣ ಅಂತ ಹೇಳ್ಬೋದು. ನಡೆ ನುಡಿಯಿಂದ ಇವರು ಬಹಳ ಆಕರ್ಷಿತರಾಗಿ ಕಾಣ್ತಾರೆ. ಇವರು ಮಾತಾಡೋ ಮಾತು, ಇವರು ಹಾಕೋ ಡ್ರೆಸ್ಸು, ಇವರು ನಡೆಯುವಂಥ ಸ್ಟೈಲು, ಇದನ್ನೆಲ್ಲ ನೋಡಿದಾಗ ಜನರಿಗೆ ಬಹಳ ಆಕರ್ಷಣೀಯವಾಗಿ ಈ ತಾರೀಕು ಅವರು ಕಂಡು ಬರ್ತಾರೆ. ಎರಡು ಮನಸ್ಸಿರುತ್ತೆ ಇವರಿಗೆ, ದ್ವಂದ್ವ ಮನಸ್ಸು, ಹೊರಮನಸ್ಸು ಒಳಮನಸ್ಸು ಅಂತ ಇರುತ್ತಲ್ಲ, ಅದು ಇವರಿಗೆ ಒಂದೊಂದ್ ಥರ ಇರುತ್ತೆ. ಹೊರಮನಸ್ಸು ಹೇಳಿದ ಮಾತು ಒಳಮನಸ್ಸು ಕೇಳೋದಿಲ್ಲ, ಒಳಮನಸ್ಸು ಹೇಳಿದ್ದನ್ನ ಹೊರಮನಸ್ಸು ಕೇಳೋದಿಲ್ಲ. ಆ ರೀತಿ ಒಳ್ಳೆ ಕಲೆ ಇರುತ್ತೆ ಇವರಲ್ಲಿ. ಮತ್ತೆ ಒಳ್ಳೆ ಎಂಟರ್ಟೈನರ್ ಇವರು. ಈ ತಾರೀಕಲ್ಲಿ ಹುಟ್ಟಿದವರಷ್ಟು ಜನರನ್ನ ಎಂಟರ್ಟೈನ್ಮೆಂಟ್ ಮಾಡುವಷ್ಟು ಇನ್ಯಾರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಸೌಮ್ಯತೆ ಇರುತ್ತೆ, ಪ್ರೀತಿ ಇರುತ್ತೆ, ಕಾರುಣ್ಯ ಮೂರ್ತಿಗಳು ಅಂತ ಹೇಳ್ಬೋದು ಈ ತಾರೀಕಲ್ಲಿ ಹುಟ್ಟಿದವ್ರನ್ನ, ವಾತ್ಸಲ್ಯದ ಗಣಿಗಳು ಅಂತ ಹೇಳ್ಬೋದು. ಒಂದು ಈ ತಾರೀಕವರಿಗೆ ನಾನು ಹೇಳೋ ಟಿಪ್ಸ್ ಏನಪ್ಪಾ ಅಂತಂದ್ರೆ, ಸೀಕ್ರೆಟ್ ಅನ್ನ ಬಿಟ್ಕೊಡ್ಬೇಡಿ ಯಾವಾಗಲೂ ಕೂಡ ಯಾರಿಗೂ. ಮತ್ತೆ ಯಾರಾದ್ರೂ ಹೊಗಳಿದ್ರು ಅಂತ ಹೇಳಿದ್ರೆ ಆ ಹೊಗಳಿಕೆಗೆ ಮಾರು ಹೋಗ್ಬೇಡಿ. ಇದಿಷ್ಟು ಈ 2, 11, 20, 29ನೇ ತಾರೀಕಲ್ಲಿ ಹುಟ್ಟಿದವ್ರದ ಗುಣಲಕ್ಷಣಗಳು ಮತ್ತು ಸ್ವಭಾವಗಳಾಗಿದ್ವು. ಇನ್ನೂ ಹೆಚ್ಚಿನದಾಗಿ ಈ ತಾರೀಕಿನ ಬಗ್ಗೆ ಹೇಳ್ಬೋದು. ಒಂದೊಂದು ತಾರೀಕಿಂದ ಇಟ್ಕೊಂಡು ಒಬ್ಬೊಬ್ಬರದ್ದು ಒಂದೊಂದು ಗಂಟೆ ಹೇಳ್ಬೋದು. ಆದರೆ ಇಷ್ಟೆಲ್ಲ ಸಮಯ ಈಗ ಇಲ್ಲದ ಕಾರಣ ಇನ್ನು ಮುಂದಿನ ದಿನಮಾನಗಳಲ್ಲಿ ಅದರ ಪ್ರಯತ್ನವನ್ನು ಮಾಡೋಣ. ಇನ್ನೂ ಕೂಡ ಇದ್ರ ಬಗ್ಗೆ ನಿಮ್ಮ ನಿಮ್ಮ ತಾರೀಕಿನ ಬಗ್ಗೆ, ವಿಶೇಷವಾಗಿ 2ನೇ ತಾರೀಕಿನ ಬಗ್ಗೆ ನಾನು ಕಂಪ್ಲೀಟ್ ಆಗಿ ತಿಳ್ಕೋಬೇಕು. 11ನೇ ತಾರೀಕು, 20ನೇ ತಾರೀಕು, 29ನೇ ತಾರೀಕಿನ ಬಗ್ಗೆ ನಾನು ಬಹಳ ಡೀಪಾಗಿ ತಿಳ್ಕೋಬೇಕು ಅಂತಂದ್ರೆ ನೀವು ನೇರವಾಗಿ ನಮ್ಮನ್ನು ಭೇಟಿಯಾಗ್ಬೋದು. ನಾವು ಅದ್ರ ಬಗ್ಗೆ ನಿಮಗೆ ಸಂಪೂರ್ಣವಾದಂಥ ವಿವರಣೆಯನ್ನು ಕೊಡ್ತೀವಿ ಅಂತ ಹೇಳ್ತಾ ಇವತ್ತಿಗೆ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು. ಹರೇ ರಾಮ.